ಬಾಳು, ಹಳಸಿಕೆ ಎಲ್ಲ ಸಾವು ಬಿಡು. ಹೊಸತನವೇ ಬಾಳು, ಹಳಸಿಕೆ ಎಲ್ಲ ಸಾವು ಬಿಡು. ರಸವು ನವನವತೆಯಿಂದ ಅನುದಿನವು ಹೊರಹೊಮ್ಮುತ್ತಿರೆ, ಹಸನೊಂದು ನುಡಿಯಲಿ, ನಡೆಯಲಿ, ನೋಟದಲ್ಲಿ ಪಸರಿಸುತ್ತಿರೆ, ಹೊಸ ವರ್ಷ ಹೊಸ ಬಾಳ್ ಚೆಲುವು ಮಂಕುತಿಮ್ಮ. ಹುಬ್ಬಳ್ಳಿ ಧಾರವಾಡ ನಗರದ ಮಹಾಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಸಹ ಆಯುರಾರೋಗ್ಯ, ಐಶ್ವರ್ಯ, ಸಂಪತ್ತುಗಳನ್ನು ನೀಡಿ ಚೆನ್ನಾಗಿಟ್ಟಿರಲಿ ಅಂತೇಳಿ ನಾನಾದರೂ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಇನ್ನು ಜೊತೆಗೆ ಹೊಸ ವರ್ಷದ ಆಚರಣೆಯಲ್ಲಿ ನಾವು ನಮ್ಮ ಮಿತಿಗಳನ್ನ, ಇತಿಮಿತಿಗಳನ್ನ, ನಮ್ಮ ಎಲ್ಲೆಗಳನ್ನ, ನಮ್ಮ ಗಡಿಗಳನ್ನ ಯಾವುದೇ ಕಾರಣಕ್ಕೂ ಮೀರಬಾರದು. ಸಂಚಾರದ ವ್ಯವಸ್ಥೆಯಲ್ಲಿ ಟ್ರಾಫಿಕ್ ಇರಲಿ, ಟ್ರಾಫಿಕ್ ವೈಲೇಷನ್ ಆಗುವಂಥದ್ದು ಅವನ್ನೆಲ್ಲ ಮಾಡೋದು ಬೇಡ. ವೀಲಿಂಗ್, ಆಮೇಲೆ ಕುಡಿದು ಗಾಡಿ ಚಲಾವಣೆ ಮಾಡುವಂಥದ್ದು, ಇದನ್ನೆಲ್ಲ ಮಾಡಿ ಇನ್ನೊಮ್ಮ ನಮ್ಮ ಕೃತ್ಯಗಳಿಂದ, ನಮ್ಮ ಕೆಲಸಗಳಿಂದ ಇನ್ನೊಬ್ಬರಿಗೆ ನೋವು ತರುವಂತಹ ಕೆಲಸಗಳು ಯಾವುದೇ ಕಾರಣಕ್ಕೂ ಆಗಬಾರದು ಅಂತ ಆಶಿಸ್ತಾ, ಹೊಸ ವರ್ಷ ನಿಮಗೆಲ್ಲ ಹೊಸ ಹರುಷವನ್ನ ತರಲಿ ಅಂತ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.